ಏನ ಕೊಡು ರೆಕಾರ್ಡ್ ಅಂತ ಕೇಳಿ ಬಿಡ್ತಿದಿರಲ್ಲ ನೀವು.
ಮಾತಾಡ ಮಾತಿಗ.
ಏನ್ ನಿಮ್ ಕೊಡೋ ಕೊಡು, valid up to 4/28 close, ಗಾಡಿ ನಂಬರ್ ಇಲ್ಲ. ಈಸ್ಕೊಂಡು ನೀವು ಈ ತರ ಬಿಡ್ತಿದಾರಲ್ಲ ನೀವು, ಎಂತ ಮನುಷ್ಯ ನೀವು, ಕರ್ನಾಟಕನ ಲೂಟಿ ಮಾಡ್ತಿರಲ್ಲ ನೀವು. ನಿಮ್ ಯಾರ್ಯಾಗ್ಲಿ ನೀವು ಡಿಪಾರ್ಟ್ಮೆಂಟ್ ಸರ್ಕಾರ ಸಂಬಳ ಕೊಡಲ್ಲ, ನಿಮ್ ಕೈ ದುಡ್ಡು ಇಸ್ಕೊಂಡ್ರೆ ಆಯ್ತಾ? ಈ ರೆಡ್ ಹ್ಯಾಂಡ್ ದುಡ್ಡು ಇಸ್ಕೊತಿರಲ್ಲ ನೀವು. ಏ ಪ್ರಪಂಚ ಆಗಲ್ ದರೋಡೆ ಅಲ್ಲಪ್ಪ, ಸರ್ಕಾರ ಸತ್ತೋಗಿದ್ದ ಏನಾಗಿದ್ದು ಇಲ್ಲಿ? ನಿಮ್ಗೆ ಸಂಬಳ ಕೊಟ್ಟಿದೀವಿ, ನಿಮ್ ನೇಮ್ಸಿದೀವಿ, ನೀವು ಲೂಟಿ ಮಾಡ್ತೀರಿ, ನಾವು ಕೂತಿರೋದ ನೋಡಕೊಂಡು. ಮತ್ತೆ ಯಾಕೆ ಬಿಟ್ಟಿದ್ದಾರೆ ಇವ್ರನ್ನ ನೀವು? ಯಾಕೆ ಬಿಟ್ಟಿದ್ದಾರೆ ನೀವು ಇಲ್ಲಿಗೆ? ಯಾಕೆ ಗುಂಡ್ಲುಪೇಟೆ ದಾಟಿ ಯಾಕೆ ಬಂದಿದ್ದಾರೆ ನೀವು ಗುಂಡ್ಲುಪೇಟೆ? ಅವ್ರಿಗೂ ಹೇಳ್ತೀವಿ, ಈಗ ಅವತ್ತು ರಜಾ ಇವರು ನೋಡಿ, ರಜಾ ಅವರು. ನಿಮ್ ಕಂಪ್ಲೇಂಟ್ ಕೊಡ್ತೀವಿ ನೀವು ಈಗ ನಿಮ್ಗೆ ಸಾರ್ ನಾವು ಕಂಪ್ಲೇಂಟ್ ಕೊಡಿ, ನಾವು ಸ್ಟ್ರೈಕ್ ಮಾಡ್ತಾ ಇಲ್ಲ ಇಲ್ಲಿ ಒಂದು ನಿಮ್ಗೆ ಲೆಟರ್ ಕೊಡ್ತೀವಿ, ಕಂಪ್ಲೇಂಟ್ ಮಾಡಿದೀವಿ. ನೀವು ಮಾಡಕ್ಕಾಗಲ್ಲ ಅಂದ್ರೆ ನಾವು ರೈಟಿಂಗ್ ಕೊಡಪ್ಪ, ತಪ್ಪೇನು ನೋಡಿ ಸರ್. ನಾವು ಇಲ್ಲಿ ಕೂತೀವಿ, ಬಂದ್ರೆ ಬನ್ನಿ, ಇಲ್ಲ ನೇರ ನಿಮ್ಮ ಆಫೀಸ್ಗೆ ಬಂದು ಕೂತ್ಕೋತೀವಿ. ನೇರ ಪ್ರೆಸ್ನವ್ರು ಬರ್ತಾರೆ, ಈಗ ಪ್ರೆಸ್ನವ್ರು ಬರ್ತಾರೆ, ನೀವು ರೈಟಿಂಗ್ಲೇ ಕೊಡಿ, ನೀವು ತಡೆಯಕ್ ಹಕ್ಕಿಲ್ಲ ನಿಮ್ಗೆ ಅಂತ ಕೊಡಿ ರೈಟಿಂಗ್ಲಿ.
ಫೋನ್ ಮಾಡ್ರೆ ನಿಮ್ಮ ಊರವ್ರ್ಗ ಮಾಡಿದ್ರೆ.
ನಿಮ್ಮ ಆಫೀಸ್ಗೆ ಬರ್ತೀವಿ ಈಗ. ನಿಮ್ಮ ಇನ್ಸ್ಪೆಕ್ಟರ್ ನಮ್ಮ ಮೇಲೆ ಕೇಸ್ ಹಾಕ್ಲಿ, ತಡೆಯಕ್ ಹಕ್ಕಿಲ್ಲ, ಈ ವಿದೇಶದ ಪ್ರಜೆ ನಾನು, ನಂಗೆ ಹಕ್ಕಿಲ್ವಾ? ಆಗ್ಲಿ ಆಗ್ಲಿ ಆಗ್ಲಿ, ಅದೇನೋ ಅದೇನೋ ಆಗ್ಲಿ ಆಗ್ಲಿ ಆಗ್ಲಿ, ಕ್ಲಿಯರ್ ಮಾಡಲ್ಲ. ಈಗ ನಾವು ಬರ್ತೀವಿ ನೋಡೋಣ, ಮಾದೇವ್ ಬರ್ತಾರೆ, ನಿಮ್ಮ ಇವ್ರನ್ನ ಇಟ್ಕೊಂಡು ಏನ್ ಮಾಡ್ರೆ ನೋಡ್ತೀವಿ.